ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು ನೀನು. ನಾವು ಇದೇ ರೀತಿ ಗಾರ್ಡನ್ ವಿಡಿಯೋಸ್ಗಳನ್ನು ಮಾಡ್ತೀನಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಲೈಕ್ ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಲೈಕ್ ಮಾಡದೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡಬೇಡಿ ಪ್ಲೀಸ್, ಅದರಿಂದ ನಮಗೆ ಹೆಲ್ಪ್ ಆಗತ್ತೆ. Thank you.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ಗೌರಿ ಹಬ್ಬ ದಿವಸ ಏನೇನು ಅಡುಗೆಗಳನ್ನು ಮಾಡಿದ್ದೆ ಅನ್ನೋದನ್ನು ರೆಸಿಪಿ ಕೂಡ ನಾನಿಲ್ಲಿ ಶೇರ್ ಮಾಡ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಇದು ಲಡ್ಡಿಗೆ ಲಡ್ಗೆನ ಮಾಡಿದ್ದೆ ಗೌರಿ ನೈವೇದ್ಯಕ್ಕೆ. ಹಾಗೆ ಇಲ್ಲಿ ನೋಡಿ ಇಷ್ಟು ಐಟಮನ್ನು ಮಾಡಿದ್ದೆ. ಇದರ ಎಲ್ಲ ಐಟಮನ್ನು ಇದು ಹವ್ಯಕರ ಮನೆ ಅಡುಗೆ ಅಂತಲೇ ಹೇಳ್ಬೋದು. ಇದು ಹೇಗೆ ಹೇಗೆ ಮಾಡಿದ್ದೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಕಡಲೆ ಹಿಟ್ಟನ್ನು ಜರಡಿ ಹಿಡ್ಕೊಂಡು ಸ್ವಲ್ಪ ತೆಳ್ಳಗೆ, ಅಂದರೆ ಗಟ್ಟಿಯಾಗಿ ಅಲ್ಲ, ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡಿದ್ದೀನಿ ಲಡ್ಡಿಗೆ ಅಂತ. ಹಾಗೆ ಇಲ್ಲಿ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಆಲೂಗಡ್ಡೆನ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆನ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆದರೆ ಈಗ ಮಾಡಲ್ಲ, ಪಲ್ಯನೆಲ್ಲ ಮಾಡಿಕೊಂಡು ಆಮೇಲೆ ನಾನು ಮಾಡ್ತೀನಿ. ಇಲ್ಲಿ ಕಾಯಿ ತುರಿನ ತುರ್ಕೊಂಡಿದ್ದೀನಿ. ನೋಡಿ, ಕಾಯಿ ತುರಿ ನಾನು ಇಲ್ಲಿ ಹಸಿ ಮಾಡಲಿಕ್ಕೆ ಹಸಿ ಮಾಡಲಿಕ್ಕೆ ಆಲೂಗಡ್ಡೆನ ಬೇಯಿಸ್ಲಿಕ್ಕೆ ಇಟ್ಟಿದ್ನಲ್ಲ, ಹಾಗೆ ಕಾಯಿ ತುರಿನ ಬೇಯಿಸ್ಕೊಂಡಿದ್ದೀನಿ. ಪ್ಲೇನ್ ಕಾಯಿ ತುರಿ ಒಂದೇ ನಾನಿಲ್ಲಿ ರುಬ್ಕೊಳ್ತೀನಿ ಹಸಿಗೆ. ಹಾಗೆ ಇಲ್ಲಿ ಆಲು ನೋಡಿ, ಇದು ಕ್ಯಾಬೇಜ್ ಪಲ್ಯ ಮಾಡಲಿಕ್ಕೆ ಅಂತ ಇಲ್ಲಿ ಪಲ್ಯಕ್ಕೆ ನಾನು ಎಣ್ಣೆ, ಮೆಣಸು, ಉದ್ದಿನಬೇಳೆ, ಸಾಸಿವೆ ಹಾಕಿ ಪ್ಲೇನಾಗಿ ನಾನು ಮಾಡ್ತೀನಿ. ಇಲ್ಲಿ ಇವತ್ತು ನಾವು ಹಬ್ಬ ಆಗಿರೋದ್ರಿಂದ ಈರುಳ್ಳಿ ಬೆಳ್ಳುಳ್ಳಿನ ಯಾವುದೂ ಹಾಕೋಲ್ಲ, ಹಾಗಾಗಿ ಪ್ಲೇನಾಗಿ ಕ್ಯಾಬೇಜ್ ಪಲ್ಯನ ಮಾಡಿಕೊಂಡೆ. ನೀವು ಎಲ್ಲರೂ ಇದೇ ರೀತಿ ಪಲ್ಯ ಮಾಡ್ತೀರಾ, ಇನ್ನೂ ಡಿಫ್ರೆಂಟಾಗಿ ಮಾಡ್ತೀರಾ. ನಾನಿಲ್ಲಿ ಪ್ಲೇನಾಗೇ ಮಾಡಿಕೊಂಡೆ, ಇದೇ ನಮಗೆ ಇಷ್ಟ. ಹಾಗಾಗಿ ಇವತ್ತು ನಾನು ಪ್ಲೇನಾಗಿ ಪಲ್ಯನ ಮಾಡಿಕೊಂಡೆ. ಇಲ್ಲಿ ಒಗ್ಗರಣೆ ಆದಮೇಲೆ ನಾನು ಕ್ಯಾಬೇಜ್ನ ಚಾಪರಲ್ಲಿ ತುರ್ಕೊಂಡಿದ್ದೆ, ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೋತೀನಿ. ಪಲ್ಯಕ್ಕೆ ನಾವು ಚಾಪರಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಸಕ್ಕರೆನ ಹಾಕಿ ಅರಿಶಿನ ಪುಡಿ ಎಲ್ಲ ಹಾಕಿದ್ದೀನಿ ಒಗ್ಗರಣೆಗೆ, ಕರಿಬೇವು ಎಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಮತ್ತೆ ಕಾಯಿ ತುರಿನ ಹಾಕಿ ಇಡ್ತೀನಿ. ಈ ರೀತಿ ಹಬ್ಬಗಳಲ್ಲಿ ಈ ರೀತಿ ಅಡುಗೆಗಳನ್ನು ಸಿಂಪಲ್ಲಾಗಿ ಅಡುಗೆಗಳನ್ನು ಮಾಡಿಕೊಂಡ್ರೆ ಸ್ವಲ್ಪ ಹೆವಿ ಆಗಲ್ಲ ಅಂತ ಅಷ್ಟೇ. ಇದು ನೋಡಿ ಆಲೂಗಡ್ಡೆ, ಆಲೂಗಡ್ಡೆನೇ ಬೆಂದಿದೆ. ಈಗ ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಹಾಗೆ ಈಗ ನಾನಿಲ್ಲಿ ಲಡ್ಗೆನ ಮಾಡಲಿಕ್ಕೆ ಅಂತ ನೋಡಿ ಈ ಹದದಲ್ಲಿ ನಾನು ಈ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಇನ್ನೂ ದಪ್ಪ ಇರಬೇಕು, ಸ್ವಲ್ಪ ಗ ಗಟ್ಟಿನೇ ಇರಬೇಕು. ಇಷ್ಟು ತೆಳುವಾಗಿದ್ದರೆ ಅದು ಬಿಟ್ಟ ಮೇಲೆ ಕಾಲು ಕಾಲಾಗ್ಬಿಡತ್ತೆ. ನೋಡಿ, ನಾನಿಲ್ಲಿ ಪಲ್ಯ ಪಲ್ಯಕ್ಕೆ ಕಾಯಿ ತುರಿನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಈಗ ಅಲ್ಲಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿ ಕಾಯಿ ತುರಿ ಹಾಕಿದ ಮೇಲೆ ಒಂದು ಸಾರಿ ಮಿಕ್ಸ್ ಮಾಡಿ ಆಮೇಲೆ ಗ್ಯಾಸ್ ಆಫ್ ಮಾಡ್ತೀನಿ. ಇಲ್ಲಿ ನೋಡಿ ಎಣ್ಣೆ ಕಾದಿದೆ. ಈಗ ನೋಡಿ ಇದೇ ರೀತಿ ಜಾಲರಿನಲ್ಲಿ ಸುತ್ತ ಬಿಡ್ತೀನಿ. ಈ ರೀತಿ ಬಿಡಬೇಕು ನೋಡಿ. ಇದು ಲಡ್ಡಿಗೆಗೆ ನಾನು ಇಲ್ಲಿ ಲಡ್ಡಿಗೆಗೆ ಬೆಲ್ಲನ ಹಾಕೇ ಮಾಡ್ತೀವಿ. ಸಕ್ಕರೆ ಹಾಕಿದರೆ ಅದು ಬೂಂದಿ ಕಾಳಾಗ್ಬಿಡತ್ತಲ್ಲ, ಹಾಗಾಗಿ ಅದಕ್ಕೆ ಲಡ್ಡಿಗೆ ಅಂತ ಹೇಳಲ್ಲ. ಇದು ಗೌರಿಗೆ ತುಂಬ ಇಷ್ಟ, ಗಣೇಶನಿಗೂ ಅಷ್ಟೇ ತುಂಬ ಇಷ್ಟವಾದ ತಿಂಡಿ ಇದು. ನಾವು ಇದನ್ನು ಸ್ಟೋರ್ ಮಾಡಿ ಒಂದು ಹದಿನೈದು ದಿವಸ ಹಾಗೆ ಇಟ್ಕೊಂಡು ತಿನ್ಬೋದು. ನೋಡಿ, ಈ ರೀತಿ ಸ್ವಲ್ಪ ಕೆಂಪಾದ ಮೇಲೆ ಅದನ್ನು ತೆಕ್ಕೋಬೇಕು. ಇದು ಪ್ಲೇನ್ ಕಡಲೆ ಹಿಟ್ಟನ್ನು ಮಾತ್ರ ನಾನು ಮಿಕ್ಸ್ ಮಾಡ್ಕೊಂಡಿರೋದು. ಇದಕ್ಕೆ ನಾವು ಬೇರೆ ಏನನ್ನೂ ಹಾಕೋದು ಬೇಡ. ಎರಡು ಕಾಳು ಉಪ್ಪನ್ನು ಹಾಕಿದ್ದೀನಿ, ಆದರೆ ಉಪ್ಪನ್ನು ಯಾರೂ ಹಾಕಲ್ಲ, ಆದರೆ ರುಚಿ ಬರಲಿ ಅಂತ ನಾನು ಎರಡೇ ಕಾಳು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ಈ ಜಾಲರಿನ ಮತ್ತೆ ತೊಳೆದು ಕಡಲೆ ಹಿಟ್ಟನ್ನು ಬಿಡಬೇಕಾಗತ್ತೆ, ಹಾಗಿದ್ದರೆ ಮಾತ್ರ ಚೆನ್ನಾಗಿ ಬರುತ್ತೆ. ಇಲ್ಲ ಕೆಳಗಡೆನಾದರೂ ಒರೆಸ್ಕೋಬೇಕು ಒರೆಸ್ಕೋಬೇಕು. ಇಲ್ಲಿ ನಾನು ಒರೆಸ್ಕೊಂಡಿರೋದು ಮಿಸ್ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೆ. ಆ ಜಾಲರಿನ ನೋಡಿ ಈಗ ತೊಳ್ಕೊಂಡು ಬಂದಿದ್ದೀನಿ. ಇಲ್ಲಿ ತೊಳ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಅದಿಲ್ಲ ಅಂದರೆ ಕಾಲು ಕಾಲು ಕರೆ ಥರ ಬಂದುಬಿಡತ್ತೆ. ಹಾಗೆ ಪ್ರತಿ ಸರಿನೂ ಈ ರೀತಿ ತೊಳ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲ ಕಾಳು ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ ಚೆನ್ನಾಗಿ ಬಂದಿದೆ. ಹಾಗೆ ಎಲ್ಲವನ್ನು ಕರ್ಕೊಂಡು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಅಳತೆಯನ್ನು ಮಾಡಿಕೊಂಡು ಅದರ ಅರ್ಧದಷ್ಟು ಬೆಲ್ಲನ ಹಾಕ್ಕೊಂಡ್ರೆ ಸಾಕಾಗತ್ತೆ. ನಾನಿಲ್ಲಿ ಒಂದು ಮುಕ್ಕಾಲು ಆಗಿತ್ತು ಆ ಪಾತ್ರೆಯಲ್ಲಿ, ಹಾಗಾಗಿ ಮುಕ್ಕಾಲು ಭಾಗ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ನೋಡಿ ಕಾಯಿ ರುಬ್ಕೊಂಡಿದ್ದೀನಲ್ಲ, ಅದಕ್ಕೆ ನಾನು ಆಲೂಗಡ್ಡೆನೆಲ್ಲ ಸಿಪ್ಪೆ ಸುಲಿದು ಕಟ್ ಮಾಡಿ ಹಾಕ್ಕೋತೀನಿ. ಇವತ್ತು ನಾವು ಇಲ್ಲಿ ಈರುಳ್ಳಿ ಹಾಕದೇ ಇರೋದ್ರಿಂದ ಈರುಳ್ಳಿ ಹಾಕಿಲ್ಲ. ಹಾಗೆ ಸ್ವಲ್ಪ ಮೊಸರನ್ನ ಹಾಕಿ, ನೀವು ಬೇಕಾದರೆ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೋಬೋದು. ಸ್ವಲ್ಪ ಉಪ್ಪನ್ನು ಹಾಕಿ ಅದಕ್ಕೆ ನಾವು ಒಂದು ಪ್ಲೇನಾಗಿ ಒಗ್ಗರಣೆ ಕೊಡಬೇಕು. ಉದ್ದಿನಬೇಳೆ, ಸಾಸಿವೆ ಮತ್ತು ಒಣಮೆಣಸು, ಹಸಿಮೆಣಸನ್ನು ಹಾಕಿ ಒಗ್ಗರಣೆನ ಹಾಕಬೇಕು. ಇಷ್ಟು ಹತ್ತಿಗೆ ಇರಬಾರ್ದು. ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ನಾನಿಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ನೋಡಿಲ್ಲಿ. ಒಣಮೆಣಸು, ಹಸಿಮೆಣಸು, ಉದ್ದಿನಬೇಳೆ ಮತ್ತು ಸಾಸಿವೆ ಕಾಳನ್ನು ಹಾಕಿ ನಾವು ಒಗ್ಗರಣೆ ಹಾಕಿದರೆ ನಮಗೆ ಹಸಿ ಕೂಡ ರೆಡಿಯಾಗತ್ತೆ. ನೋಡಿ, ಸ್ವಲ್ಪ ಉದ್ದಿನಬೇಳೆ ಕೆಂಪಾಗೋ ಆಗಬೇಕು, ಆಗಲೇ ನಮ್ಮ ಹಸಿ ರುಚಿಯಾಗಿರೋದು.
ಹಾಗೆ ಮಾಡಬೇಕಾಗತ್ತೆ. ನೋಡಿ, ಇದಕ್ಕೆ ನಾನು ಹಾಕಿದ್ದೀನಿ. ಸ್ವಲ್ಪ ತೆಳುವ ಬರಬೇಕು, ನಾನು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಹದದಲ್ಲಿ ಇರಬೇಕು, ಹಾಗಿದ್ರೆ ಸರಿಯಾಗಿರುತ್ತೆ. ನಾವಿಲ್ಲಿ ಹವ್ಯಕರು ಹಸಿ ಅಥವಾ ತಂಬುಳಿ ಮೊದಲನೇ ಅನ್ನಕ್ಕೆ ಇರಲೇಬೇಕು ನಮಗೆ. ನೋಡಿ, ನಾನಿಲ್ಲಿ ಬೆಲ್ಲನ ಕಾಯ್ಲಿಕ್ಕೆ ಇಟ್ಕೊಂಡಿದ್ನಲ್ಲ, ಸ್ವಲ್ಪ ನೀರನ್ನು ಹಾಕಿ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ, ಯಾಕಂದರೆ ಅದು ಪಾಕ ಲೇಟ್ ಆಗಿಬಿಡತ್ತೆ. ನೋಡಿ, ಈ ರೀತಿ ಪಾಕ ಬಂದರೆ ಸಾಕು. ನೀವು ಬೇಕಾದರೆ ಹುಡಿ ಹುಡಿ ಆಗಬೇಕು ಅಂದರೆ ಲಡ್ಡಿಗೆ ಸ್ವಲ್ಪ ಗಟ್ಟಿ ಪಾಕನ ಮಾಡ್ಕೋಬೋದು. ಆದರೆ ಗಟ್ಟಿ ಪಾಕನ ಮಾಡಿಕೊಂಡ್ರೆ ಒಳಗಡೆ ಅದು ಹೀರ್ಕೊಳ್ಳಲ್ಲ ಅಂತ ಸ್ವಲ್ಪ ನೋಡಿ ಈ ರೀತಿ ನಾವು ಅದನ್ನು ನೀ ತಣ್ಣೀರಲ್ಲಿ ಹಾಕಿ ನೋಡಿದ್ರಾಗ ಈ ರೀತಿ ಪಾಕ ಬರುತ್ತೆ. ಇದೇ ರೀತಿ ಪಾಕನ ನೋಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಅಷ್ಟಾದರೆ ಸಾಕು. ಪಾಕ ತುಂಬ ಗಟ್ಟಿಯಾಗಿ ಪಾಕ ಬರೋದು ಬೇಡ ಇದಕ್ಕೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಹದಿನೈದು ನಿಮಿಷ ನಾವು ಇದನ್ನು ಮಿಕ್ಸ್ ಮಾಡ್ತಾ ಇದ್ದರೆ ಅದೆಲ್ಲ ಅಂಟ್ಕೊಳ್ಳುತ್ತೆ, ಇಲ್ಲ ಅಂದರೆ ಕೆಳಗಡೆ ಬೆಲ್ಲ ನಿಂತ್ಕೊಬಿಡತ್ತೆ. ಈಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಮತ್ತೆ ಅದನ್ನು ನಾವು ಮಿಕ್ಸ್ ಮಾಡಬೇಕು. ಹಾಗೆ ಮಿಸ್ ತಣಿಯೋವರೆಗೂ ನಾವು ಅದನ್ನು ಮಿಕ್ಸ್ ಮಾಡ್ತಾ ಇದ್ದರೆ ಅದೆಲ್ಲ ಹೀರ್ಕೊಳ್ಳುತ್ತೆ. ಇದು ಸ್ವಲ್ಪ ಅಂಟಂಟಾಗಿರುತ್ತೆ ಬೂಂದಿ ಕಾಳು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಲಡ್ಡಿಗೆ ಅಂತ ಕರಿತೀವಿ. ಇದನ್ನು ನಾವು ಗಣೇಶ ಹಬ್ಬದಲ್ಲಿ ಎಲ್ಲರ ಮನೆಗಳಲ್ಲೂ ಮಾಡ್ತೀವಿ. ನೋಡಿ, ಈ ರೀತಿ ಬಂದಿದೆ. ಮತ್ತೆ ನೋಡಿ, ತೊಳಸ್ತಾ ಇರಬೇಕು, ಕೆಳಗಡೆ ಬೆಲ್ಲ ಹೋಗಿ ಕುತ್ಕೊಬಿಡತ್ತೆ. ಇನ್ನೂ ತಣ್ಣಗಾಗಿಲ್ಲ ಅದು. ತಣ್ಣಗಾಗೋವರೆಗೂ ಹೀಗೆ ಒಂದು ಐದೈದು ನಿಮಿಷ ಬಿಟ್ಟು ಈ ರೀತಿ ನಾವು ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ ಇದನ್ನು. ನೋಡಿ, ಈ ರೀತಿ ಬಂದಿದೆ. ತಣದ ಮೇಲೆ ಈ ರೀತಿ ಬರುತ್ತೆ. ಈಗ ಸ್ವಲ್ಪ ತಣ್ಣದಿದೆ, ಇನ್ನೂ ಸ್ವಲ್ಪ ತಣಿಬೇಕು, ತಣ್ಣಗಾಗಬೇಕು. ನೋಡಿ, ಈ ರೀತಿ ಮುದ್ದೆ ಥರನೇ ಇರುತ್ತೆ ಅದು. ಇನ್ನೂ ಹುಡಿ ಹುಡಿಯಾಗಿ ಬಂದರೆ ಅದು ಸ್ವಲ್ಪ ಅಷ್ಟೊಂದು ರುಚಿಯಾಗಲ್ಲ ಅಂತ ನಾನು ಇದೇ ರೀತಿ ಮಾಡ್ಕೊಂಡಿದ್ದೀನಿ. ನಂಗೆ ಇದೇ ಇಷ್ಟ. ಇನ್ನು ನೀವು ಗಟ್ಟಿ ಪಾಕನ ಮಾಡಿಕೊಂಡ್ರೆ ಇನ್ನೊಂದು ಸ್ವಲ್ಪ ಹುಡಿ ಹುಡಿಯಾಗಿ ಬರುತ್ತೆ. ಆದರೆ ಇದು ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ಉಂಡೆ ಸಹ ನಾವು ಇದನ್ನು ಕಟ್ಕೋಬೋದು, ಅಷ್ಟು ಹದವಾಗಿದೆ. ಇದೇ ತುಂಬ ಇಷ್ಟ, ಹಾಗಾಗಿ ನಾನು ಇದೇ ರೀತಿ ಮಾಡಿಕೊಂಡೆ. ಇನ್ನೂ ಗಟ್ಟಿ ಪಾಕ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಹುಡಿ ಹುಡಿಯಾಗಿ ಬರುತ್ತೆ. ಆದರೆ ಅದು ಅಷ್ಟೊಂದು ಹೀರ್ಕೊಳ್ಳಲ್ಲ ಅಂತ ಹೇಳ್ತಾರೆ ಹಳೆ ಕಾಲದವರು. ನೋಡಿ, ಈ ರೀತಿ ಸ್ಟೋರ್ ಮಾಡಿ ಇಟ್ಕೋತೀನಿ. ನಾವು ಇದನ್ನು ಒಂದು ಎಂಟು ದಿವಸ ಹದಿನೈದು ದಿವಸ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು. ನಾವು ಖಾಲಿ ಪ್ಲೇನ್ ನೀರೆಲ್ಲ ಕುಡಿತೀವಲ್ಲ, ಆಗ ನಾವು ಇದನ್ನು ಒಂದು ಸ್ವಲ್ಪ ತಿನ್ ಬಾಯಿಗೆ ಹಾಕ್ಕೊಂಡು ತಿನ್ಕೊಂಡು ನೀರು ಕುಡಿದರೆ ತುಂಬ ಸಿಹಿ ಸಿಹಿಯಾಗಿರುತ್ತೆ. ಮತ್ತು ಬೆಲ್ಲ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಮಾಡಿ ನೋಡಿ, ನೈವೇದ್ಯಕ್ಕೆ ತುಂಬ ಪ್ರಿಯವಾದ್ದು ಇದು ಗೌರಿಗೆ, ಗಣೇಶನಿಗೆ.
ಮತ್ತು ನಾನಿಲ್ಲಿ ಮಿಕ್ಸ್ಡ್ ಸಾಂಬಾರನ್ನು ಮಾಡಿದ್ದೆ, ಅದನ್ನು ಇಲ್ಲಿ ರೆಸಿಪಿನ ಹಾಕಿಲ್ಲ, ಇವು ಮೂರನ್ನೇ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಹಪ್ಪಳ ಸಂಡಿಗೆ ಕರ್ಕೊಂಡಿದ್ದೀವಿ. ನೋಡಿ, ಲಡ್ಡಿಗೆ ಚೆನ್ನಾಗಿದೆ, ಲಡ್ಡಿಗೆ ರೆಡಿಯಾಗಿದೆ. ನೋಡಿ, ಈ ರೀತಿ ಸ್ವಲ್ಪನೇ ತೆಕ್ಕೊಂಡು ನಾವು ಅದನ್ನು ತಿನ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಾಂಬಾರು, ಮೊಸರು, ಸಂಡಿಗೆ, ಹಲಸಿನಕಾಯಿ ಹಪ್ಪಳ ಮತ್ತು ಎಲ್ಲ ಇದೆ. ನೀವು ಟ್ರೈ ಮಾಡಿ. Thank you for watching.